ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಸಾಲಿನ ತೊಂಬತ್ತೇಳನೇ ಆಸ್ಕರ್ ಪ್ರಶಸ್ತಿಗಳ ವಿಜೇತರ ಪಟ್ಟಿ ಆ, ಈ ಒಂದು ಮಾಹಿತಿಯ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದರ ಮೇಲೆ ಆ, ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆ ಆಗುವಂಥದ್ದು. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದರ ಸಾಲಿನ ತೊಂಬತ್ತೇಳನೇ ಆಸ್ಕರ್ ಪ್ರಶಸ್ತಿಗಳ ವಿಜೇತರ ಪಟ್ಟಿಯನ್ನು ನಾವು ನೋಡ್ತಾ ಹೋಗೋಣ. ಅತ್ಯುತ್ತಮ ಮೂಲ ಚಿತ್ರಕಥೆ ಸೀನ್ ಬೇಕರ್, ಅನೋರಾ. ಅತ್ಯುತ್ತಮ ಮೂಲ ಚಿತ್ರಕಥೆಯನ್ನು ಹೊಂದಿರುವಂಥದ್ದು ಸೀನ್ ಬೇಕರ್, ಅನೋರಾ ಅಂಥೇಳಿ. ಅತ್ಯುತ್ತಮ ರೂಪಾಂತರ ಚಿತ್ರಕಥೆ ಪೀಟರ್ ಸ್ಟ್ರ್ಯಾಗನ್. ಯಾರು? ಪೀಟರ್ ಸ್ಟ್ರ್ಯಾಗನ್, ಕಾನ್ಕ್ಲೇವ್. ಅತ್ಯುತ್ತಮ ಅಂತಾರಾಷ್ಟ್ರೀಯ ಚಿತ್ರ I Am Still Here. Very very important ನೋಡ್ರಿ. ಅತ್ಯುತ್ತಮ ಅಂತಾರಾಷ್ಟ್ರೀಯ ಚಿತ್ರ ಯಾವುದಂತಂದ್ರೆ I Am Still Here, Brazil ದೇಶದ್ದು. ಅತ್ಯುತ್ತಮ ಅನಿಮೇಟೆಡ್ ಚಿತ್ರ ಪ್ಲೋ ಅಂಥೇಳಿ. ಅತ್ಯುತ್ತಮ ಅನಿಮೇಟೆಡ್ ಚಿತ್ರ ಪ್ಲೋ. ಅತ್ಯುತ್ತಮ ಚಿತ್ರ ಸಂಕಲನ ಸೀನ್ ಬೇಕರ್. ಅತ್ಯುತ್ತಮ ಚಿತ್ರ ಸಂಕಲನ ಸೀನ್ ಬೇಕರ್, ಅನೋರಾ ಅಂಥೇಳಿ. ಅತ್ಯುತ್ತಮ ಚಿತ್ರ ಅನೋರಾ ಅಂಥೇಳಿ ಯಾವುದು? ಅತ್ಯುತ್ತಮ ಚಿತ್ರ ಯಾವುದು ಅಂತಂದ್ರೆ ಅನೋರಾ. ಅತ್ಯುತ್ತಮ ನಿರ್ದೇಶಕ ಯಾರಂತಂದ್ರೆ ಸೀನ್ ಬೇಕರ್, ಅನೋರಾ. ಅತ್ಯುತ್ತಮ ಚಿತ್ರ ನಿರ್ದೇಶಕ, ಅತ್ಯುತ್ತಮ ನಿರ್ದೇಶಕ ಸೀನ್ ಬೇಕರ್, ಅನೋರಾ. ಅತ್ಯುತ್ತಮ ನಟ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗ್ತದೆ. ಅತ್ಯುತ್ತಮ ನಟ ಯಾರಂತಂದ್ರೆ Adrien Brody. Adrien Brody, The Brutalist, The Brutalist. ಅತ್ಯುತ್ತಮ ನಟ ಆಡ್ರಿಯನ್ ಬ್ರಾಡಿ, the ಬ್ರೂಟಲಿಸ್ಟ್. ಅತ್ಯುತ್ತಮ ನಟಿ ಮೈಕಿ ಮ್ಯಾಡಿಸನ್. ಯಾರು? ಮೈಕಿ ಮ್ಯಾಡಿಸನ್, ಅನೋರಾ. ಅತ್ಯುತ್ತಮ ಪೋಷಕ ನಟ ಕಿರಣ್ ಕುಲ್ಕಿನ್. ಅತ್ಯುತ್ತಮ ಪೋಷಕ ನಟ ಯಾರಂತಂದ್ರೆ ಕು ಕಿರಣ್ ಕುಲ್ಕಿನ್, ಎ ರಿಯಲ್ ಪೇನ್. ಚಿತ್ರ ಯಾವುದು? A real a real pain. ಅತ್ಯುತ್ತಮ ಪೋಷಕ ನಟ ಕಿರಣ್ ಕುಲ್ಕಿನ್. ಅತ್ಯುತ್ತಮ ಪೋಷಕ ನಟಿ ಜೋ ಸಲ್ಡಾನಾ. ಯಾರು? ಜೋ ಸಲ್ಡಾನಾ, ಎಮಿಲಿಯನ್ ಪೆರೆಜ್, ಎಮಿಲಿಯನ್ ಪೆರೆಜ್. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ತೊಂಬತ್ತೇಳನೇ ಆಸ್ಕರ್ ಪ್ರಶಸ್ತಿ ವಿಜೇತರ ಪಟ್ಟಿಯ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ನೋಡಿದೆವು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ ಧನ್ಯವಾದಗಳು.